ಹಾಯ್ ಹಲೋ ನಮಸ್ಕಾರ ಸ್ನೇಹಿತರೆ, ಇವತ್ತಿನ ವಿಡಿಯೋ ಒಂದು ಸ್ವಲ್ಪ ಸ್ಪೆಷಲ್ ಆಗಿರುತ್ತೆ. ಇವತ್ತಿನ ವಿಡಿಯೋದಲ್ಲಿ ನಾನು ನಿಮಗೆ ಒಂದು ಹಳ್ಳಿ ಜೀವನದ ಒಂದು ತೋಟದ ಕೆಲಸನ ಪರಿಚಯಿಸುವ ಸಣ್ಣ ಪ್ರಯತ್ನ ಮಾಡ್ತಿದ್ದೀನಿ. ಈ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಜಾಸ್ತಿ ಇಷ್ಟ ಆದರೆ ಶೇರ್ ಮಾಡಿ. ನೀವು ಇಂಥ ವಿಡಿಯೋನ ಮತ್ತೆ ಮತ್ತೆ ನೋಡ್ಬೇಕಂದ್ರೆ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿ ಮಾರ್ರೆ. ಇವತ್ತಿನ ವಿಡಿಯೋದಲ್ಲಿ ಏನಪ್ಪ ತಿಳಿಸ್ತಿದ್ದೀನಿ ಅಂದರೆ, ತೋಟದ ಬುಡ ಬಿಡಿಸಿ, ಅಂದರೆ ಮರದ ಬುಡ ಬಿಡಿಸಿ ಗೊಬ್ಬರ ಹಾಕಿ ಬುಡ ಮುಚ್ಚೋದ್ರವರೆಗೂ ನಿಮಗೆ ಈ ವಿಡಿಯೋದಲ್ಲಿ ಸಂಕ್ಷಿಪ್ತವಾಗಿ ತೋರಿಸ್ತಿದ್ದೀನಿ. ಇದು ಆಲ್ರೆಡಿ ಬುಡ ಬಿಡಿಸಿ ಬುಡ ಮುಚ್ಚಿರೋ ಮರ, ಅಂದರೆ ಇದರಲ್ಲಿ ಸೈಡಿಗೆ ಫುಲ್ಲು ಬುಡನ ಹಂಗೆ ಬಿಡಿಸಿ ಅದಕ್ಕೆ ಸರ್ಕಾರಿ ಗೊಬ್ಬರ ಅಂದರೆ 10-26 ಹಾಕ್ತಾರೆ. ನಾವು ಸದ್ಯಕ್ಕೆ 19-19 ಹಾಕಿದ್ದೀನಿ. 19-19 ಗೊಬ್ಬರ ಹಾಕಿ ನೆಕ್ಸ್ಟು ಈ ಥರದ್ದು ಮತ್ತೊಂದು ಸರ್ಕಾರಿ ಗೊಬ್ಬರ ಬರುತ್ತೆ, ಇದರ ಹೆಸರು ಭೂಮಿಪುತ್ರ ಅಂತ. ಆ ಭೂಮಿಪುತ್ರನ ಇವರೆಲ್ಲ ನಮ್ಮ ಕೆಲಸದವ್ರು ಹಾಕ್ತಿದ್ದಾರೆ ನೋಡಿ. ಈ ಥರ ಒಂದೊಂದು ಮರಕ್ಕೆ ನಾವು 20-20 kg ಹಾಕಿದ್ದೀವಿ. ನಿಮ್ಮ ಮರದ ವಯಸ್ಸು ಮತ್ತು ಎಷ್ಟು ವರ್ಷ ಹಳೆ ತೋಟ ಅನ್ನೋದ್ರ ಮೇಲೆ ಡಿಪೆಂಡು. ಚಿಕ್ಕ ಚಿಕ್ಕ ಗಿಡಕ್ಕಾದರೆ ಒಂದು ಆವ್ರೇಜ್ ಒಂದು 10 kg ಸಾಕು. ನಾವು ದೊಡ್ಡ ಮರ ಅಲ್ಲ, ಒಂದು 20-20 kg ಎಲ್ಲದಕ್ಕೂ ಹಾಕಿದ್ದೀನಿ. ಹಾಕಿಬಿಟ್ಟು ನೋಡ್ತಿದ್ದೀರ ಮರ ಎಷ್ಟು ದೊಡ್ಡ ಇದೆ ಅಂತ. ಹಾಕಿಬಿಟ್ಟು ಹಿಂದ್ಗಡೆಯಿಂದ ಒಬ್ಬರು ಗಂಡಾಳು ಬುಡನ ಮುಚ್ತಾ ಬರ್ತಾಯಿದ್ದಾರೆ. ಇದು ನಮ್ಮ ತೋಟದ ಕೆಲಸ. ಇದ್ರದ್ದು ಎಲ್ಲ ಅಂದ್ಕೊಂಡಿರ್ತಾರೆ ತೋಟ ಅಂದ್ರೇನು ಬರೀ ಅಡಿಕೆ ಬರುತ್ತೆ ದುಡ್ಡು ಮಾಡಿಬಿಡ್ತಾರೆ ಅಂತ. ಬಟ್ ಅಡಿಕೆ ಬರಬೇಕು ಅಂದರೂ ಅದಕ್ಕೂ ಸ್ವಲ್ಪ ಕೆಲಸ ಮಾಡಬೇಕು. ಅದಕ್ಕೆ ಅಡಿಕೆ ಫಸಲು ಬರಬೇಕು ಅಂದರೆ ನಾವೀಗ ಏನಿಲ್ಲ ಅಂದರೂ 6-7 ವರ್ಷ ಕಾಯಲೇಬೇಕು. 6-7 ವರ್ಷ ಹೆಂಗೆ ಕಾಯಬೇಕು ಅಂದರೆ ಒಂದು ಚಿಕ್ಕ ಮಗುನ ನೋಡ್ಕೊಂಡಂಗೆ ಗಿಡ ನೋಡ್ಕೋಬೇಕು. ಅದಕ್ಕೆ ಒಂದೆರಡು ಕಾಯಿಲೆ ಅಲ್ಲ, ಸಿಕ್ಕಾಪಟ್ಟೆ ಥರ ಕಾಯಿಲೆ ಬರುತ್ತೆ ನೀಟಾಗಿ ನೋಡ್ಕೊಂಡೇ ಇದ್ದರೆ. ಬೆಂಕಿ ರೋಗ ಅಂತೆ ಏನೇನೋ ಬರುತ್ತೆ ಇನ್ನೂ ತುಂಬ ಹಲವಾರು. ಈ ಥರ ಸಣ್ಣ ಸಣ್ಣ ಗಿಡಕ್ಕೂ ನಾವು ಹಾಕ್ತೀವಿ ಸ್ವಲ್ಪ ಕ್ವಾಂಟಿಟಿಯಲ್ಲಿ. 20 kg ದೊಡ್ಡ ಮರಕ್ಕೆ, ಇದಕ್ಕೆ 10 kgಯಿಂದ 12 kg ಕ್ವಾಂಟಿಟೀಲಿ ಹಾಕ್ತೀವಿ. ಆ ಸರ್ಕಾರಿ ಗೊಬ್ಬರ ಇದೆಯಲ್ಲ 10-26, ಅದು ಒಂದು ಮರಕ್ಕೆ 4 ಮುಷ್ಟಿ, ಒಂದು ಕೈಯಲ್ಲಿ 4 ಮುಷ್ಟಿನ ಹಾಕಿ ಅದ್ರ ಮೇಲೆ 20-20 kg Bhoomiputra ಗೊಬ್ಬರನ ಹಾಕ್ತೀವಿ. ಈಗ ಸದ್ಯ ನೀರು ಆನ್ ಮಾಡಿದ್ದೀನಿ ಸ್ವಲ್ಪ ಆ ಕಡೆ. ಈ ಕೆಲಸ ಯಾವಾಗ ಮಾಡಿಸ್ಬೇಕು ಅಂದರೆ ಹಮಿ ಹತ್ಬೇಕಾದ್ರೆ, ಅಂದರೆ ಮಳೆಗಾಲ ಸ್ಟಾರ್ಟ್ ಆಗೋ ಟೈಮಲ್ಲಿ ಈ ಕೆಲಸನ ಸ್ಟಾರ್ಟ್ ಮಾಡಿ, ಮಳೆಗಾಲದಲ್ಲಿ ಫುಲ್ಲು ಗೊಬ್ಬರ ಫುಲ್ಲು ಮೆಲ್ಟಾಗಿ, ಅಂದರೆ ಫುಲ್ ಕರಗಿ ಭೂಮಿಗೆ ಸಾರವನ್ನು ನೀಡುತ್ತೆ, ಮರಕ್ಕೂ ಸಾರವನ್ನು ನೀಡುತ್ತೆ. ಇದು ಹಾಕೋದ್ರಿಂದ ಒಂದು ಏನಪ್ಪ ಅಂದರೆ ಕಳೆನ ಸ್ವಲ್ಪ ಕಂಟ್ರೋಲ್ ಮಾಡಬೇಕು.
ಈ ಥರ.
ಇದು ಇವತ್ತಿನ video. Thank you for watching. Love you all. Bye guys. ಮುಂದಿನ ವಿಡಿಯೋದಲ್ಲಿ ಸಿಗೋಣ. Thank you.